Hi friends, welcome to my channel. First time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕೊಂಡ ಇತ್ತು, ಅವತ್ತು ಹೋಗ್ತಾ ಇದ್ದಿದ್ದಂಥದ್ದು. ವಿಡಿಯೋ ಹಾಕೋದೇ ಮರ್ತೋಗ್ಬಿಟ್ಟಿದ್ದೆ, ಅದಕ್ಕೆ ಇವತ್ತು ಹಾಕೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಹೋಗ್ತಾ ಇರಬೇಕಾದ್ರೆ ಒಂದು ರಥ ಅಡ್ಡ ಆಗಿಬಿಟ್ಟು ಅಲ್ಲಿ ವೆಹಿಕಲ್ಸ್ ಎಲ್ಲ ಇದಾಗಿತ್ತು. ಆ ಕಡೆ ರೋಡಲ್ಲಿ ರಥ ನಿಂತಿದೆಯಲ್ಲ, ಆ ಕಡೆ ಹೋಗಬೇಕಾಗಿತ್ತು. ಅಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ಈ ಕಡೆ ಬೇರೆ ರೂಟಲ್ಲಿ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಹೀಗೆ ದೇವಸ್ಥಾನಕ್ಕೆ ಹೋಗಿ ನಾವು ಅವಾಗವಾಗ ಹೋಗ್ತಾ ಇರ್ತೀವಿ. ಇದು ಬಂದುಬಿಟ್ಟು ಇವತ್ತು ಕೊಂಡ ಇದೆ ಅಂದ್ಬಿಟ್ಟು ಅವತ್ತು ಹೋಗಿದ್ದಿದ್ದು. ತುಂಬ ಚೆನ್ನಾಗಿತ್ತು, ತುಂಬ ಜನ ಇದ್ದರು. ಹಾಗಾದರೆ ಕೊಂಡ ನೋಡೋಕ್ಕಂತೂ ಆಗಲಿಲ್ಲ. ಅಂದರೆ ಇನ್ನೂ ಬೇಗ ಹೋಗಿದ್ರೆ ವೀರಗಾಸೆ ಇನ್ನೂ ಏನೇನೋ ಇತ್ತು, ರಥ ಎಳೆಯೋದು ಅವೆಲ್ಲ ನೋಡ್ಬೋದಾಗಿತ್ತು. ಆಮೇಲೆ ಅಲ್ಲಿ ಹೋದ್ವಿ. ಹೋದ್ಮೇಲೆ ನೋಡಿ ಇಷ್ಟೊಂದು ಜನ ಇದ್ದಾರೆ. ಆದರೆ ಒಂದು ವ್ಯವಸ್ಥೆ ಏನು ಮಾಡಿದ್ದಾರೆ ಅಂದರೆ ಟಿ ವಿ ಹಾಕಿದ್ದಾರೆ, ಸ್ಕ್ರೀನು ಈಚೆನೇ ನಿಂತ್ಕೊಂಡು ನೋಡೋ ಥರ. ಯಾಕೆಂದರೆ ಅಲ್ಲಿ ರಶ್ಶಲ್ಲಿ ನೋಡೋಕ್ಕಾಗಲ್ಲ ಪಾಪ ಕೆಲವ್ರಿಗೆ ಅಂದ್ಬಿಟ್ಟು ನೋಡಿ ಎಲ್ಲ ಕೊಂಡ ಆಯೋದನ್ನು ತೋರಿಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಕೊಂಡ ಆಯೋದು, ನಾವು ಕೊಂಡದ ಹತ್ರನೇ ಹೋಗಿದ್ವಿ, ಆದರೆ ನೋಡೋಕ್ಕಾಗಲಿಲ್ಲ. ಇದು ಕೊಂಡ ಆಗತ್ತಾವು ಈ ಸ್ಕ್ರೀನಲ್ಲಿ ನೋಡ್ತಾ ಇರೋದು ನಮ್ಮ ಅಜ್ಜಿ, ನಮ್ಮ ಚಿಕ್ಕಮ್ಮ ಎಲ್ಲರೂ. ಅದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದಾಳೆ ನನ್ನ ಮಗಳು. ನಾನು ಕೊಂಡದ ಹತ್ರ ಹೋಗಿ ನಿಂತ್ಕೊಂಡಿದ್ದೆ ನೋಡೋಣ ಅಂತ, ಆದರೆ ಅಷ್ಟೊಂದು ಜನಗಳ ರಶ್ಶಲ್ಲಿ ನೋಡೋಕ್ಕೆ ಆಗಲಿಲ್ಲ. ಆದರೂ ಇಲ್ಲಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ, ಒಂಚೂರು ಆ ಕಡೆ ಈ ಕಡೆ ಎಲ್ಲ ನೀಟಾಗಿ ನೋಡ್ಬೋದಾಗಿತ್ತು. ನಾನು ಹತ್ತಿರದಿಂದ ನೋಡಬೇಕು ಅಂತ ಏನೋ ಅಂದ್ಕೊಂಡು ಹೋದೆ, ಆದರೆ ಅಲ್ಲಿ ನೋಡೋಕ್ಕೆ ಆಗಲಿಲ್ಲ. ತುಂಬ ಜನ, ತುಂಬ ಎಷ್ಟು ಜನ ಅಂದರೆ ಎಲ್ಲ ಜನ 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 ತುಂಬ. ಒಟ್ಟಿನಲ್ಲಿ ನಾವು ಮೊದಲೊಂದು ಸಲ ಹೋದಾಗ ಇಷ್ಟು ಇದಿರಲಿಲ್ಲ, ಬೇಗ ಹೋಗಿದ್ವಿ. ಈ ಸಲ ಇಲ್ಲಿ ಕಾಮಾಕ್ಷಿ ಪಾಳ್ಯದಲ್ಲಿ ಕೊಂಡ ಇತ್ತು, ಅಲ್ಲಿ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಲೇಟಾಗಿತ್ತು. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಮಧ್ಯ ಹತ್ತು ಗಂಟೆ ಮೇಲೆ ಕೊಂಡಾಗಿದ್ದು, ಅಲ್ಲೆಲ್ಲ ಬೆಳಗ್ಗೆ ಹೊತ್ತಾಗ್ಬಿಡುತ್ತೆ. ಇಲ್ಲಿ ಹತ್ತು ಗಂಟೆ ಹನ್ನೊಂದು ಗಂಟೆಲಿ ಕೊಂಡಾಗಿದ್ದು ನೋಡಿ. ದೇವರು ವೀರಗಾಸೆ ಕಳಸಗಳೆಲ್ಲ ಹೊತ್ಕೊಂಡಿರೋರೆಲ್ಲ ಅದು ದೇವಸ್ಥಾನನ ಮೂರು ಸುತ್ತು ಬರ್ತಾರೆ. ನಾವು ಹೋಗೋಷ್ಟರಲ್ಲೇ ಎಷ್ಟು ಸುತ್ತು ಆಗಿತ್ತು, ಒಂದು ಸುತ್ತು ಎರಡು ಸುತ್ತು ಸುತ್ತ ಹಾಕೊಂಡು ಹೋಗ್ತಾಯಿದ್ರು ನೋಡಿ. ವೀರಗಾಸೆ ಕುಣ್ಕೊಂಡು ಹೋಗ್ತಾರಲ್ಲ ಅವರು, ಅವ್ರ ಹಿಂದೆ ಇದು ಕಳಸ ಹೊತ್ತಿರ್ತಾರಲ್ಲ ಅವರೆಲ್ಲ ಹಿಂದೆನೇ ರೌಂಡ್ ಹಾಕ್ತಾಯಿದ್ರು, ಸುತ್ತಾಕ್ತಾಯಿದ್ರು ದೇವಸ್ಥಾನನ ಸುತ್ತಾಕೊಂಡು ಬಂದು ಆಮೇಲೆ ಕೊಂಡಾಯೋದು. ಈ ರೀತಿ ನೋಡಿ ಕಳಸ ಎಲ್ಲ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಹೆಣ್ಮಕ್ಳೆಲ್ಲ. ನೀಟಾಗಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಇದನ್ನು ಕಳಸಗಳನ್ನ. ಇವಾಗ ಅದೇ ಒಂದು ಕಳೆ, ಕಳಸಗಳನ್ನ ಆ ಥರ ಡಿಸೈನಾಗಿ ರೆಡಿ ಮಾಡೋದೇ ಒಂದು ಇದು. ಆ ಥರ ನೋಡಿ ರೆಡಿಯಾಗಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವೆಲ್ಲ ಒಂದು ಕಡೆ ಸೈಡಲ್ಲಿ ನಿಂತಿದ್ವಿ ನೋಡಿ. ಈ ರೀತಿ ದೇವಸ್ ವೀರಗಾಸೆಯನ್ನು ಕುಣಿತಾ ಇತ್ತು. ಊಟ ಅನ್ನ ದಾಸೋಹ ಎಲ್ಲ ಇತ್ತು. ಅದ್ರ ವೀಡಿಯೋ ಸರಿಯಾಗಿ ಡಿಲೀಟ್ ಆಗಿಬಿಟ್ಟಿದೆ, ತುಂಬ ಒಂದು ವಾರದ ಮೇಲೆ ಆಯ್ತಲ್ವ, ಡಿಲೀಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿತ್ತು ವೀರಗಾಸೆ. ಫೋಟೋ ತಗೊಂಡ್ವಿ, ಅಲ್ಲೆಲ್ಲ ಪ್ರಸಾದ ತಗೊಂಡ್ವಿ, ತಿಂದ್ವಿ, ಕೈ ಮುಕ್ಕೊಂಡು ಓಡಾಡಿಕೊಂಡು ನೋಡಿಕೊಂಡು ಬಂದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಯಿತು. ಆದರೆ ಒಂದೇನಪ್ಪ ಅಂದರೆ ಅದು ಊಟದ್ದೆಲ್ಲ ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ, ಇರುವಷ್ಟನ್ನೇ ಹಾಕ್ತಾಯಿದ್ದೀನಿ. ಅದು ಹಾಕಕ್ಕೆ ಮರ್ತೋಗಿತ್ತು ನೋಡಿ, ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಈ ವೀರಗಾಸೆ ಅಂತೂ ಪಕ್ಕದಲ್ಲೆಲ್ಲ ನಿಂತ್ಕೊಂಡೆಲ್ಲ ಫೋಟೋ ಇಡ್ಸ್ಕೊತಾಯಿದ್ರು, ನಾವು ಇಡ್ಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಕನ್ನಳ್ಳಿ ವೀರಭದ್ರ ಸ್ವಾಮಿ ಕೊಂಡ ಇದು, ಓಕೆನಾ. ತುಂಬ ಚೆನ್ನಾಗಿತ್ತು. ಹತ್ರ ಇದ್ದರೆ ಹೋಗಿ, ವರ್ಷ ವರ್ಷವೂ ಆಗುತ್ತೆ friends. Thank you for watching friends.